ನಮಸ್ತೆ ಎಲ್ರಿಗೂ, welcome back to another vlog. ನಾನು ನಿಮ್ಮ ಪ್ರೀತಿಯ ಪ್ರೇಮಶಂಕರ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಬೆಳಿಗ್ಗೆ 10 ಗಂಟೆಯಿಂದ ನಾನು ವ್ಲಾಗ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಅಡುಗೆ ಕೆಲಸ ಮುಗ್ದಿತ್ತು, ಬಟ್ ಪಲ್ಯ ಒಂದು ಮಾಡೋದು ಬಾಕಿ ಇತ್ತು. ಇವತ್ತು ಜೋಳದ ರೊಟ್ಟಿ ಮಾಡಿದ್ವಿ. ಸೊ ಅದಕ್ಕೆ ಕಾಂಬಿನೇಷನ್ ಆಗಿ ಹಾಗಲಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತಲ್ವ, ಅದಕ್ಕೆ ಹಾಗಲಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ಹಾಗಲಕಾಯಿನೆಲ್ಲ ಚೆನ್ನಾಗಿ ತೊಳ್ಕೊಂಡು ಈ ರೀತಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲ್ ಹಾಗಲಕಾಯಿ ಪಲ್ಯ ಅಲ್ವಾ, ಹಾಗಾಗಿ ರೆಸಿಪಿ ಎಲ್ಲ ಶೂಟ್ ಮಾಡಿಲ್ಲ. ಜಸ್ಟ್ ಬೇಳೆ ಒಗ್ಗರಣೆ ಕೊಟ್ಕೊಂಡು ಈ ಫ್ರೈ ಮಾಡಿರೋ ಹಾಗಲಕಾಯಿನ ಅದರಲ್ಲಿ ಹಾಕಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಈ ಪಲ್ಯ ರೆಡಿ ಆಗಿಬಿಡುತ್ತೆ. ಇದಕ್ಕೆ ಬೆಲ್ಲ ಹಾಕದೇ ಇದ್ದರೂ ಕೂಡ ಹಾಗೆ ತಿನ್ನೋದಕ್ಕೂ ಕಹಿ ಬರೋದಿಲ್ಲ, ಚೆನ್ನಾಗಿರುತ್ತೆ ಈ ರೆಸಿಪಿ. ಹಾಗೆ ಸ್ವಲ್ಪ hair care ಮಾಡ್ಕೊಳ್ಳೋಣ ಅಂತ ಒಂದು ಬೌಲಲ್ಲಿ 5ರಿಂದ 6 ಚಮಚದಷ್ಟು ಮೊಸರನ್ನ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದೀನಿ ಒಂದು 2-3 ನಿಮಿಷ. ಈ ರೀತಿ ಬೀಟ್ ಮಾಡಿದ್ಮೇಲೆ ಅಪ್ಲೈ ಮಾಡೋದಕ್ಕೆ ಈಸಿ ಆಗಿರುತ್ತೆ. ಇದು ಜಾಸ್ತಿ ಗಟ್ಟಿಯಾಗೂ ಇರಬಾರ್ದು, ಜಾಸ್ತಿ ತೆಳುವಾಗೂ ಇರಬಾರ್ದು. ಈಗ ನಾನು ತೋರಿಸಿದ್ನಲ್ವ, ಆ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಮೊಸರನ್ನ ನೀಟಾಗಿ ಹೇರ್ಗೆಲ್ಲ ಅಪ್ಲೈ ಮಾಡ್ಕೋಬೋದು. ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಒಂದು ಸಾರಿ ಈ ರೀತಿ ಕೂದಲನ್ನ ಬಾಚ್ಕೊಂಡು ಆಮೇಲೆ ಅಪ್ಲೈ ಮಾಡ್ಕೊಳ್ತೀನಿ. ಇದರಿಂದ ಈಸಿ ಆಗುತ್ತೆ ಅಪ್ಲೈ ಮಾಡೋದಕ್ಕೆ. ಹಾಗೆ ಮೊಸರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಚೆನ್ನಾಗಿರೋದ್ರಿಂದ ನಮ್ಮ ಸ್ಕಾಲ್ಪಲ್ಲಿ ಇಚ್ಚಿನೆಸ್ ಅಂದರೆ ಕಡ್ತ ಆಗ್ತಾ ಇರುತ್ತಲ್ವ, ಅದನ್ನು ಇದು ಕಡಿಮೆ ಮಾಡುತ್ತೆ. ಹಾಗೆಯೇ ಈ ಡ್ಯಾಂಡ್ರಫ್ ಸಮಸ್ಯೆ ಇದ್ದರೆ ಅದನ್ನು ಕೂಡ ಇದು ಬೇಗನೆ ಕಡಿಮೆ ಮಾಡುತ್ತೆ. ಹಾಗೆ ಮೊಸರಲ್ಲಿ ಪ್ರೋಟೀನು, ಜಿಂಕು, ವಿಟಮಿನ್ ಬಿ ಹಾಗೆ ಫ್ಯಾಟಿ ಆ್ಯಸಿಡ್ಸ್ ಅಂಶ ಎಲ್ಲ ಜಾಸ್ತಿ ಇರೋದ್ರಿಂದ ಇದು ಹೇರ್ ಫಾಲ್ ಆಗೋದನ್ನು ಕಡಿಮೆ ಮಾಡುತ್ತೆ. ಫ್ರೀಸಿನೆಸ್ ಇರುತ್ತಲ್ವ, ಅಂದರೆ ಕೂದಲು ಒರಟೊರಟಾಗಿರುತ್ತೆ, ಅದನ್ನು ಇದು ಕಡಿಮೆ ಮಾಡಿ ಸಾಫ್ಟ್ ಆಗೋ ಥರ ಮಾಡುತ್ತೆ. ಜೊತೆಗೆ ಹೇರ್ ಗ್ರೋತ್ ಕೂಡ ಚೆನ್ನಾಗಾಗೋ ಥರ ಮಾಡುತ್ತೆ ಮೊಸರು. ಹಾಗಾಗಿ ಒಂದು 15 ಅಥವಾ 20 ದಿನಕ್ಕೆ ಒಂದು ಸಾರಿ ನಾನು ರೆಗ್ಯುಲರ್ ಆಗಿ ಈ ರೀತಿ ಮೊಸರನ್ನ ಅಪ್ಲೈ ಮಾಡ್ತಾ ಇರ್ತೀನಿ ಕೂದಲಿಗೆ. ಈ ರೀತಿ ಅಪ್ಲೈ ಮಾಡಿದ್ಮೇಲೆ 1 ಗಂಟೆ ಹಾಗೆ ಬಿಟ್ಟು ನೆಕ್ಸ್ಟ್ ನಾರ್ಮಲಾಗಿ ಹೇರ್ ವಾಶ್ ಮಾಡಬೇಕು. ಸರಿ, ಇವಾಗ ಹೇಗಿದ್ರು ಸ್ವಲ್ಪ ಫ್ರೀ ಇದ್ದೆ ಅಲ್ವಾ, ನಿನ್ನೆಯಿಂದನೂ ಮಗ ಅಮ್ಮ ಪಿಜ್ಜಾ ಮಾಡಿಕೊಡು ಅಂತ ಕೇಳ್ತಾ ಇದ್ದ. ಪಿಜ್ಜಾ ಬೇಸ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ನೀರಲ್ಲಿ ಈಸ್ಟ್ ಹಾಕಿ ತೆಗೆದಿಟ್ಟಿದ್ದೆ. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲೇ ಪೂರ್ತಿ ಆ is to ಉಕ್ಕಿ ಕೆಳಗಡೆ ಚೆಲ್ಬಿಟ್ಟಿತ್ತು. ಹಾಗಾಗಿ ಅದನ್ನು ಒಂದ್ಸಾರಿ ಕ್ಲೀನ್ ಮಾಡಿಕೊಂಡು ಈಗ ಮತ್ತೆ ಪಿಜ್ಜಾ ಬೇಸ್ ರೆಡಿ ಮಾಡೋದಕ್ಕೆ ಅಂತ ಇಲ್ಲಿ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೌಲಲ್ಲಿ ಒಂದು ಸ್ವಲ್ಪ ಬೆಚ್ಚಗಿರೋ ನೀರನ್ನು ಹಾಕ್ಕೊಂಡಿದ್ದೀನಿ. ಮುಕ್ಕಾಲು ಕಪ್ಪಷ್ಟಾದರೆ ಸಾಕು ನೀರು. ಇದಕ್ಕೆ 1 ಚಮಚದಷ್ಟು ಬೆಲ್ಲ ಹಾಗೆ 1.5 ಚಮಚದಷ್ಟು ಈಸ್ಟನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಎತ್ತಿಡ್ತೀನಿ. 10 ನಿಮಿಷಕ್ಕಿಂತ ಜಾಸ್ತಿ ಏನು ಬೇಡ, ಯಾಕೆಂದರೆ ಈ ರೀತಿ ಕೆಳಗಡೆ ಉಕ್ಕಿ ಚೆಲ್ಬಿಡುತ್ತೆ. ನೋಡಿ, 10 ನಿಮಿಷಕ್ಕೆ ಎಷ್ಟು ಚೆನ್ನಾಗಿ ಈಸ್ಟೆಲ್ಲ ಉಕ್ಕಿ ಬಂದಿದೆ ಅಲ್ವಾ. ಈ ಟೈಮಲ್ಲಿ ಇದಕ್ಕೆ 1.5 ಕಪ್ನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನಾವು ಎಷ್ಟು ಗೋಧಿ ಹಿಟ್ಟನ್ನು ತಗೊಂಡಿರ್ತೀವಲ್ವ ಅಷ್ಟು ಚಮಚದಷ್ಟು ಈಸ್ಟನ್ನ ಹಾಕಬೇಕು, ಅದೇ ಮೆಜರ್ಮೆಂಟು. ಈಗ ಈ ಹಿಟ್ಟಿಗೆ ನಾನು ಒಂದು ಅರ್ಧ ಚಮಚದಷ್ಟು ಬೆಲ್ಲ ಹಾಗೆ ರುಚಿಗೆ ಅಂತ ಹೇಳಿ ಸ್ವಲ್ಪ ಉಪ್ಪನ್ನ ಹಾಕಿ ಈ ನೀರಲ್ಲೇ ಮೊದಲು ಹಿಟ್ಟನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ. ಅದಾದಮೇಲೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕಿ ಮಿಕ್ಸ್ ಮಾಡಬೇಕು. ಚಪಾತಿ ಹಿಟ್ಟನ್ನು ನಾವು ಕಲಿಸ್ಕೊಳ್ತೀವಲ್ವ, ಇದನ್ನು ಕೂಡ ಸೇಮ್ ಅದೇ ಥರನೇ ಕಲಿಸ್ಕೊಳ್ಳೋದು. ಆದರೆ ಚಪಾತಿ ಹಿಟ್ಟಕ್ಕಿಂತ ಇದು ಸ್ವಲ್ಪ ಸ್ಮೂತಾಗಿರಬೇಕು ಅಷ್ಟೇ. ಇನ್ನು ನಾವು ಈಸ್ಟ್ ಇಲ್ಲಿ ಯೂಸ್ ಮಾಡುವಾಗ ಅದು ಚೆನ್ನಾಗಿದೆಯೋ ಇಲ್ವೋ ಅಂತ ಹೇಗೆ ಕಂಡುಹಿಡಿಯೋದು ಅಂದರೆ, ನೀರಲ್ಲಿ ನಾವು ಈಸ್ಟನ್ನ ಹಾಕಿ ಒಂದು 10 ನಿಮಿಷದವರೆಗೂ ಬಿಟ್ಟಾಗ ನಾನು ತೋರಿಸಿದೆ ಅಲ್ವಾ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತಲ್ವ, ಆ ಥರ ನೊರೆ ನೊರೆ ಬಂದರೆ ಮಾತ್ರ ಈಸ್ಟ್ ಚೆನ್ನಾಗಿದೆ ಅಂತ ನಿಮ್ಮ ಪಿಜ್ಜಾ ಬೇಸ್ ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಪಿಜ್ಜಾ ಬೇಸ್ ಹಾಳಾಗೋಗ್ಬಿಡುತ್ತೆ. ನೆಕ್ಸ್ಟ್ ಪಿಜ್ಜಾ ಮಾಡುವಾಗ ಮೇಯ್ನ್ ಪ್ರೋಸೆಸ್ ಇದೇನೆ. ಅಂದರೆ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡ್ಮೇಲೆ ಈ ರೀತಿ ಸ್ಲ್ಯಾಬ್ ಮೇಲೆ ಹಾಕಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಈ ರೀತಿ ಉಜ್ಜಿ ಉಜ್ಜಿ ರೋಲ್ ಮಾಡಬೇಕು. ಈ ರೀತಿ ಮಾಡಿಕೊಂಡಾಗ ಹಿಟ್ಟು ಸ್ಮೂತ್ ಆಗುತ್ತೆ, ಹಾಗೆ ಪಿಜ್ಜಾ ಬೇಸ್ ಕೂಡ ಸಾಫ್ಟಾಗಿ ಬರುತ್ತೆ. ಇಲ್ಲ ಅಂದರೆ ಹಾಗೆ ನಾರ್ಮಲಾಗಿ ಹಿಟ್ಟನ್ನು ಕಲಸಿ ನಾವು ಮಾಡಿಬಿಟ್ರೆ ಪಿಜ್ಜಾ ಬೇಸ್ ತುಂಬಾ ಗಟ್ಟಿಯಾಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ಇವಾಗ ಸ್ಮೂತ್ ಆಗಿದೆ ಅಲ್ವಾ, ಕೈಯಲ್ಲಿ ಹಾಗೆ ಬರ್ತಾ ಇದೆ ಇದು. ಇದನ್ನು ಈ ರೀತಿ ನಾನು ಸ್ವಲ್ಪ ರೋಲ್ ಮಾಡಿ ಇದೇ ಬೌಲಲ್ಲೇ ಇಟ್ಟು ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ 1ರಿಂದ 1.5 ಗಂಟೆ ಹೊತ್ತು ಇದನ್ನು ಹಾಗೆ ಬಿಟ್ಬಿಡ್ತೀನಿ. ಇವಾಗ ನಾವು ಇಟ್ಟಿರೋ ಹಿಟ್ಟು ಡಬ್ಬಲ್ ಆಗಿರುತ್ತೆ, ಅಷ್ಟು ಚೆನ್ನಾಗಿ ಉಬ್ಬಿ ಬಂದಿರುತ್ತೆ ಇದು. ಸೊ ಅದೇ ಟೈಮಲ್ಲೇ ನಾನು ಕೂಡ ಪೂಜೆ ಹಾಗೆ ಬೇರೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡಿದ್ದಾಯಿತು. ನೋಡಿ ಹಿಟ್ಟು ನಾನು 1.5 ಗಂಟೆ ಹಾಗೆ ಬಿಟ್ಟಿದ್ದಕ್ಕೆ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ, ಆಲ್ಮೋಸ್ಟ್ ಡಬ್ಬಲ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇದರಲ್ಲಿ ಕೈ ಇಟ್ಟರೆ ಈ ರೀತಿ ಒಳಗಡೆ ಹೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಇದು ಸಾಫ್ಟ್ ಆಗಿದೆ. ಸೊ ಈಗ ಇದಕ್ಕೆ ನೆಕ್ಸ್ಟ್ ಪ್ರೋಸೆಸ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಅಂದರೆ ಸ್ವಲ್ಪ ತರಕಾರಿಗಳನ್ನೆಲ್ಲ ಹೆಚ್ಕೋಬೇಕಾಗತ್ತೆ ಅಲ್ವಾ, ಅದನ್ನು. ಹಾಗೆಯೇ ಇವತ್ತು ಈ ಪಿಜ್ಜಾ ಮಾಡೋದಕ್ಕೆ ಏನೇನು ಬೇಕೋ ಪ್ರತಿಯೊಂದನ್ನು ಕೂಡ ನಾನು ಮನೇಲೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಈ ಪಿಜ್ಜಾ ಸಾಸ್ ಆಗಿರ್ಬೋದು, mayonnaise, pizza base, chilli flakes, everything at home ಅಂತಲೇ ಹೇಳ್ಬೋದು. ಸರಿ, ಇವಾಗ ಫಸ್ಟು ಚಿಲ್ಲಿ ಫ್ಲೇಕ್ಸ್ನ ರೆಡಿ ಮಾಡ್ಕೊಂಬಿಡೋಣ. ಒಂದು ಬಾಣಲಿನಲ್ಲಿ ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿನ ಹಾಕ್ಕೊಂಡು ಜಸ್ಟ್ ಒಂದು 3ರಿಂದ 4 ನಿಮಿಷ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಈ ಮೆಣಸಿನ್ಕಾಯಿಗಳನ್ನೆಲ್ಲ ಈ ರೀತಿ ಪ್ಲೇಟಲ್ಲಿ ಹಾಕಿ ಒಂದು 5 ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ಟರೆ ಪೂರ್ತಿ ಕ್ರಿಸ್ಪಿ ಆಗಿಬಿಡುತ್ತೆ ಮೆಣಸಿನ್ಕಾಯಿ ಎಲ್ಲ. ಆಮೇಲೆ ನಾವು ಚಿಲ್ಲಿ ಫ್ಲೇಕ್ಸ್ನ ರೆಡಿ ಮಾಡ್ಕೋಬೋದು. ಹಾಗೆ ಈಗ ಇದೇ ಬಾಣಲಿನಲ್ಲೇ ನಾನು ಈ ಪಿಜ್ಜಾ ಸಾಸ್ನ ರೆಡಿ ಮಾಡ್ತಾಯಿದ್ದೀನಿ. ಒಂದು 3ರಿಂದ 4 ಚಮಚದಷ್ಟು ಎಣ್ಣೆ ಹಾಕಿ ಅದು ಬಿಸಿ ಆದಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿಗಳನ್ನು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಸಣ್ಣಕ್ಕೆ, ಅದನ್ನೇ ಹಾಕಿದ್ದೀನಿ. ಹಾಗೆ 2 ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕಿದ್ದೀನಿ, 2 ಒಣ ಮೆಣಸಿನ್ಕಾಯಿನ ಹಾಕಿ ಲೈಟಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ, ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಸೊ pizza sauce ಅಂದಮೇಲೆ ಅದರಲ್ಲಿ ಹುಳಿ, ಉಪ್ಪು, ಖಾರ, ಸ್ವೀಟ್ನೆಸ್ ಎಲ್ಲ ಕೂಡ ಚೆನ್ನಾಗಿರ್ಬೇಕಲ್ವ. ಸೊ ಬೆಲ್ಲನೂ ಕೂಡ ಇದರಲ್ಲೇ ಹಾಕಿದ್ದೀನಿ. ಅದಾದಮೇಲೆ ಇದಕ್ಕೆ ಒಂದು 3/4 ಚಮಚದಷ್ಟು ಮಿಕ್ಸ್ಡ್ ಹರ್ಬ್ಸ್ನ ಹಾಕಿದ್ದೀನಿ. ನಾರ್ಮಲಾಗಿ ಎಲ್ಲ ಗ್ರಾಸರಿ ಶಾಪಲ್ಲೆಲ್ಲ ಈ ಮಿಕ್ಸ್ಡ್ ಹರ್ಬ್ಸ್ ಸಿಗುತ್ತೆ. ಪಿಜ್ಜಾ ರೆಡಿ ಮಾಡ್ತಾ ಇದ್ದೀವಿ ಅಂದರೆ ಇದು ಮೇಯ್ನಾಗಿ ಬೇಕು, ಯಾಕೆಂದರೆ ಪಿಜ್ಜಾಗೆ ಒಂದು ರೀತಿ ಚೆನ್ನಾಗಿರೋಂಥ ಫ್ಲೇವರ್ ಇದು ಕೊಡುತ್ತೆ. ಸೊ ಇದೆಲ್ಲ ಹಾಕಿ ಲೈಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಒಂದು 4 ಟೊಮ್ಯಾಟೊನ ಈ ರೀತಿ ಕಟ್ ಮಾಡಿ ಹಾಕಿದ್ದೀನಿ. ಹಾಕಿ ಇದನ್ನು ಒಂದು 10 ನಿಮಿಷದವರೆಗೂ ಚೆನ್ನಾಗಿ ಸಣ್ಣ ಉರಿನಲ್ಲೇ ಬೇಯಿಸ್ಕೊಳ್ತೀನಿ. ಟೊಮ್ಯಾಟೊ ಬೆಂದು ಸಾಫ್ಟ್ ಆದಮೇಲೆ ಅದ್ರ ಸಿಪ್ಪೆನ ಈಸಿಯಾಗಿ ತೆಗಿಬೋದಲ್ವ, ಹಾಗಾಗಿ ಈ ಥರ ಮಾಡೋದು. ಇಲ್ಲ ಅಂದರೆ ಫಸ್ಟ್ ಟೊಮ್ಯಾಟೊನ ಬೇಯಿಸ್ಕೊಂಡು ಅದ್ರ ಸಿಪ್ಪೆನ ತೆಗೆದು ಕೂಡ ನೀವು ಇದಕ್ಕೆ ಹಾಕಿ ಗ್ರೈಂಡ್ ಮಾಡ್ಕೋಬೋದು ಆಮೇಲೆ. ಸೊ ಅದು ಬೇಯ್ತಾ ಇರಲಿ, ಅಷ್ಟರಲ್ಲೇ ಚಿಲ್ಲಿ ಫ್ಲೇಕ್ಸ್ನ ಇವಾಗ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಚಿಲ್ಲಿ ಫ್ಲೇಕ್ಸ್ ರೆಡಿ ಮಾಡೋದಂತೂ ತುಂಬಾ ಈಸಿ. ಜಸ್ಟ್ ಡ್ರೈ ರೋಸ್ಟ್ ಮಾಡ್ಕೊಂಡಿರೋಂಥ ಒಣ ಮೆಣಸಿನ್ಕಾಯಿನ ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡ್ಬಿಟ್ರೆ ಚಿಲ್ಲಿ ಫ್ಲೇಕ್ಸ್ ರೆಡಿನೇ ಆಗಿಬಿಡುತ್ತೆ. ಸೊ ಅಷ್ಟರಲ್ಲೇ ಟೊಮೆಟೊ ಕೂಡ ಚೆನ್ನಾಗಿ ಸಾಫ್ಟ್ ಆಗಿದೆ ಅಲ್ವಾ, ನೋಡಿ ಸಿಪ್ಪೆ ಎಷ್ಟು ಚೆನ್ನಾಗಿ ಹೊರಗೆ ಬರ್ತಾ ಇದೆ ಅಂತ. ಈ ಥರ ಆಗಬೇಕು. ಸೊ ಇದನ್ನು ನೀಟಾಗಿ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಮ್ಯಾಶ್ ಮಾಡಿ ಅದ್ರ ಸಿಪ್ಪೆನೆಲ್ಲ ತೆಗೆದು ಸೈಡಿಗಿಟ್ಟು ಇದನ್ನು ಗ್ಯಾಸ್ ಆಫ್ ಮಾಡಿ ಮತ್ತೆ ಒಂದು 10ರಿಂದ 15 ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ. ಇದೆಲ್ಲ ಚೆನ್ನಾಗಿ ಬೆಂದಮೇಲೆ ಗ್ಯಾಸ್ ಆಫ್ ಮಾಡೋದಕ್ಕಿಂತ ಮುಂಚೆ ಒಂದ್ಸರಿ ಟೇಸ್ಟ್ ನೋಡೋದು ಬೆಟರು. ಯಾಕೆಂದರೆ ಇನ್ನೊಂದು ಸ್ವಲ್ಪ ಉಪ್ಪು, ಖಾರ ಅಥವಾ ಸ್ವೀಟ್ನೆಸ್ ಬೇಕು ಅಂದರೆ ಈ ಟೈಮಲ್ಲೇ ಅಡ್ಜಸ್ಟ್ ಮಾಡ್ಕೋಬೋದು. ಇವಾಗ ಇದು ಕರೆಕ್ಟಾಗಿತ್ತು, ನಾನು ಹಾಕಿರೋ ಅಳತೆನಲ್ಲಿ ಪರ್ಫೆಕ್ಟಾಗಿ ಇದು ರೆಡಿಯಾಗಿದೆ. ಸೊ ತಣ್ಣಗಾಗಲಿ, ಅಷ್ಟರಲ್ಲೇ ನಾವೀಗ ಪಿಜ್ಜಾ ರೆಡಿ ಮಾಡೋದಕ್ಕೆ ಮೇಲ್ಗಡೆ ತರಕಾರಿಗಳೆಲ್ಲ ಬೇಕಲ್ವ, ಅದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ರೆಡಿ ಮಾಡ್ಕೊಂಡಿರೋ ಹಿಟ್ಟಲ್ಲಿ 3 ಪಿಜ್ಜಾ ಆಗುತ್ತೆ. ಅದಕ್ಕೆ ಬೇರೆ ಬೇರೆ ಥರ ಡಿಸೈನ್ ಮಾಡೋಣ ಅಂತ ತರಕಾರಿಗಳನ್ನ ಎರಡೂ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕ್ಯಾಪ್ಸಿಕಮ್ಮು, ಈರುಳ್ಳಿ, ಕಾರ್ನು, ಟೊಮ್ಯಾಟೊ, ಪನ್ನೀರು ಜೊತೆಗೆ ಚೀಸು ಇಷ್ಟನ್ನ ಟಾಪಿಂಗ್ಸಿಗೆ ಅಂತ ತೊಗೊಂಡಿದ್ದೀನಿ. ತರಕಾರಿ ಎಲ್ಲ ಕಟ್ ಮಾಡಿ ತೆಗೆದಿಟ್ಟಿದ್ದಾಯ್ತಲ್ವ. ಈಗ ಮನೆಯಲ್ಲೇ Mayonnaise ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಂತೂ ಸಖತ್ ಹೆಲ್ದಿ ಆಗಿರೋವಂಥದ್ದು, ಹಾಗೆ ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ.
ಇಲ್ಲಿ ಒಂದು ಮಿಕ್ಸಿ ಜಾರಲ್ಲಿ ನೆನೆಸಿರುವಂಥ ಗೋಡಂಬಿನ ಹಾಕಿದ್ದೀನಿ, ಪನ್ನೀರ್ನ ಹಾಕ್ಕೊಂಡಿದ್ದೀನಿ, ಜೊತೆಗೆ ಒಂದು ಸ್ವಲ್ಪ ಶುಂಠಿನ ಕೂಡ ಕಟ್ ಮಾಡಿ ಹಾಕಿದ್ದೀನಿ. ನೆಕ್ಸ್ಟ್ 3/4 ಚಮಚದಷ್ಟು ಮಿಕ್ಸ್ಡ್ ಹರ್ಬ್ಸನ್ನ ಹಾಕಿದ್ದೀನಿ, ಜೊತೆಗೆ ಒಂದು 3 ಚಮಚದಷ್ಟು ಗಟ್ಟಿ ಇರೋ ಮೊಸರನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬೇಕು. ಈ ರೀತಿ ಸ್ಮೂತ್ ಪೇಸ್ಟ್ ಆಗಬೇಕು. ನೋಡಿ ಎಷ್ಟು ಸ್ಮೂತಾಗಿ ಪೇಸ್ಟ್ ರೆಡಿ ಆಗಿದೆ ಅಲ್ವಾ? ಕನ್ಸಿಸ್ಟೆನ್ಸಿನೂ ಅಷ್ಟೇ ಪರ್ಫೆಕ್ಟ್ ಆಗಿದೆ. ಈ ರೀತಿ ಡ್ರಾಪ್ ಡ್ರಾಪ್ ಆಗಿ ಬೀಳ್ತಾ ಇದೆ ಅಂದರೆ Mayonnaise ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ. ಸೊ ಇದನ್ನು ಕೂಡ ಮಾಡಿ ಸೈಡಿಗೆ ಎತ್ತಿಟ್ಟಿದ್ದಾಯಿತು. ಈಗ ಈ pizza sauce ಆಲ್ಮೋಸ್ಟ್ ರೆಡಿ ಆಗಿತ್ತಲ್ವ, ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ಬಿಸಿ ಇದ್ದಾಗ ಈ ರೀತಿ ಟೊಮೆಟೊ ಸಿಪ್ಪೆ ತೆಗಿಯೋದು ಸ್ವಲ್ಪ ಕಷ್ಟ, ಹಾಗಾಗಿ ತಣ್ಣಗಾದ್ಮೇಲೆ ಸಿಪ್ಪೆನೆಲ್ಲ ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ಇದನ್ನು ರುಬ್ಕೋಬೇಕು. ಸ್ಮೂತ್ ಪೇಸ್ಟ್ ಬೇಕಂದ್ರೂ ಕೂಡ ಮಾಡ್ಕೋಬೋದು, ಆದರೆ ನೀವು ಮಾರ್ಕೆಟಿಂದ ಪಿಜ್ಜಾ ಸಾಸ್ನ ತಂದರೆ ನೋಡಿ ಅದು ಸ್ವಲ್ಪ ತರಿ ತರಿಯಾಗಿರುತ್ತಲ್ವ, ಆ ಥರನೇ ರುಬ್ಕೋಬೇಕು ಇದನ್ನು. ಇದು ಕೂಡ ಪರ್ಫೆಕ್ಟಾಗಿ ರೆಡಿ ಆಗಿದೆ. ಪಿಜ್ಜಾ ರೆಡಿ ಮಾಡೋದಕ್ಕೆ ಏನೇನು ಬೇಕೋ ಅದೆಲ್ಲನೂ ಈ ರೀತಿ ಕಟ್ಟೆ ಮೇಲೆ ರೆಡಿ ಮಾಡಿ ಇಟ್ಕೊಂಡಿದ್ದಾಗಿದೆ. ಈಗ ಕಡಾಯಿನೂ ಕೂಡ ಪ್ರೀ ಹೀಟ್ ಮಾಡ್ಕೋಬೇಕಲ್ವ, ನಾವು ಬೇಸ್ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಇದು ಕೂಡ ಪ್ರೀ ಹೀಟ್ ಆಗಿಬಿಡತ್ತೆ. ಮಿನಿಮಮ್ ಒಂದು 10ರಿಂದ 15 ನಿಮಿಷನಾದರೂ ಈ ಕಡಾಯಿ ಪ್ರೀ ಹೀಟ್ ಆಗಬೇಕು. ಅಟ್ ಎ ಟೈಮ್ ನಾನು 2 ಪಿಜ್ಜಾ ಮಾಡ್ತಾ ಇರೋದ್ರಿಂದ 2 ಕಡಾಯಿಗಳನ್ನ ಇಟ್ಕೊಂಡಿದ್ದೀನಿ. ಅದ್ರ ಮಧ್ಯದಲ್ಲಿ ಈ ರೀತಿ ಸ್ಟ್ಯಾಂಡ್ಗಳನ್ನ ಇಟ್ಟು ಮೇಲ್ಗಡೆ ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಇದನ್ನು ಹಾಗೆ ಬಿಟ್ಬಿಡ್ತೀನಿ. ಇನ್ನು ಪಿಜ್ಜಾ ಬೇಸ್ ರೆಡಿ ಮಾಡ್ಕೊಳ್ಳೋದಕ್ಕೆ ಹಿಟ್ಟು ನೋಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಳೆ ಎಳೆಯಾಗಿ ಬಂದಿದೆ ಅಂತ. ಈ ರೀತಿ ಹಿಟ್ಟು ಎಳೆ ಎಳೆಯಾಗಿ ಬಂದಿದೆ ಅಂದರೆ ನಮ್ಮ ಪಿಜ್ಜಾ ಬೇಸ್ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ ಅಂತ. ಸೊ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಿಟ್ಟನ್ನು ಈ ರೀತಿ ಒಂದು 2ರಿಂದ 3 ರೌಂಡ್ ಚೆನ್ನಾಗಿ ನಾದ್ಕೊಂಡ್ಬಿಡ್ತೀನಿ. ನೆಕ್ಸ್ಟು ಸ್ಲ್ಯಾಬ್ ಮೇಲೆ ಅಥವಾ ಚಪಾತಿ ಉದ್ದೋಂಥ ಮಣೆ ಮೇಲ್ಗಡೆ ಸ್ವಲ್ಪ ಪುಡಿ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ಇದನ್ನು ಉದ್ಕೋಬೇಕು. ಪೂರ್ತಿ ಚಪಾತಿ ಥರನೂ ಅಲ್ಲ, ಪಿಜ್ಜಾ ಬೇಸ್ ಥರ ದಪ್ಪನೂ ಅಲ್ಲ, ಆ ರೀತಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವ, ಇಷ್ಟು ದಪ್ಪ ಇದ್ದರೆ ಸಾಕು. ಯಾಕೆಂದರೆ ಇದು ಗೋಧಿ ಹಿಟ್ಟಿಂದ ಮಾಡಿರೋದ್ರಿಂದ ಪೂರ್ತಿ ದಪ್ಪ ಆದರೆ ತಿನ್ನೋದಕ್ಕಾಗಲ್ಲ, ಪೂರ್ತಿ ತೆಳ್ಳಗಾದರೆ ಪಿಜ್ಜಾ ಅಂತ ಅನ್ಸಲ್ಲ. ಹಾಗಾಗಿ ಸೊ ಈಗ ಇದನ್ನು ಪ್ಲೇಟ್ ಮೇಲ್ಗಡೆ ಹಾಕ್ಕೊಂಡು ಸೈಡ್ಸಲ್ಲಿ ನೀಟಾಗಿ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಫೋರ್ಕಿಂದ ಇದಕ್ಕೆ ಹೋಲ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಈ ಪಿಜ್ಜಾ ಸಾಸ್ನ ರೆಡಿ ಮಾಡಿದ್ವಲ್ಲ ಅದು ಮತ್ತು Mayonnaise ಇದೆರಡನ್ನೂ ಕೂಡ ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು.
ಇಲ್ಲಿ ನಾನು ಟೋಟಲ್ ಆಗಿ 2 ಚಮಚದಷ್ಟು ಈ ಪಿಜ್ಜಾ ಸಾಸ್ನ ಹಾಕ್ಕೊಂಡಿದ್ದೀನಿ, 1.5 ಚಮಚದಷ್ಟು Mayonnaise ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಟೊಮ್ಯಾಟೊ ಕೆಚಪ್ ಕೂಡ ಹಾಕಿದ್ದೀನಿ. ಇದು ಕಂಪ್ಲೀಟ್ಲಿ ಆಪ್ಷನಲ್, ನಿಮಗೆ ಬೇಕು ಅಂದರೆ ಹಾಕ್ಬೋದು, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಅದಾದಮೇಲೆ ಈ ಚೀಸನ್ನು ಈ ರೀತಿ ಮೇಲ್ಗಡೆ ತುರ್ಕೊಳ್ತಾ ಇದ್ದೀನಿ. ಪಿಜ್ಜಾ ಅಂದಮೇಲೆ ಸ್ವಲ್ಪ ಚೀಸ್ ಜಾಸ್ತಿ ಇದ್ದಷ್ಟು ರುಚಿ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಧಾರಾಳವಾಗಿ ಹಾಕಿದ್ದೀನಿ. ಅದಾದಮೇಲೆ ತರಕಾರಿಗಳೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ನನಗೆ ಹೇಗೆ ಬೇಕೋ ಹಾಗೆ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಇದೇ ಥರ ಮಾಡಬೇಕು ಅಂತ ಯಾವ ರೂಲ್ಸು ಇಲ್ಲ ಅಲ್ವಾ, ನಮಗೆ ನೋಡೋದಕ್ಕೆ ಹೇಗೆ ಚೆನ್ನಾಗಿ ಅನಿಸುತ್ತೋ ಆ ರೀತಿ ಮಾಡ್ಬೋದು. ಇಲ್ಲಿ ನಾನು ಟೊಮ್ಯಾಟೊ, ಆನಿಯನ್ನು, ಕ್ಯಾಪ್ಸಿಕಮ್ಮು, ಕಾರ್ನು ಮತ್ತು ಪನ್ನೀರನ್ನ ಹಾಕಿ ಮೇಲ್ಗಡೆ ಮತ್ತು ಸ್ವಲ್ಪ ಮಿಕ್ಸ್ಡ್ ಹರ್ಬ್ಸು ಮತ್ತು ಚಿಲ್ಲಿ ಫ್ಲೇಕ್ಸ್ನ ಹಾಕಿದ್ದೀನಿ. ಅದಾದಮೇಲೆ ಇನ್ನೊಂದು ಲೇಯರು ಚೀಸ್ನ ಈ ರೀತಿ ತುರ್ಕೊಂಡಿದ್ದೀನಿ. ಸೊ ಪಿಜ್ಜಾ ಇವಾಗ ಒಂದು ರೆಡಿ ಆಯಿತು. ನೆಕ್ಸ್ಟ್ ಪಿಜ್ಜಾನ ನಾನೀಗ ಸ್ಟೀಲ್ ಪ್ಲೇಟ್ ಮೇಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಒನ್ನನ್ನು ನಾನು ಹೇಗೆ ರೆಡಿ ಮಾಡಿದ್ನೋ ಇದನ್ನು ಕೂಡ ಅದೇ ಥರನೇ ರೆಡಿ ಮಾಡಿರೋದು. ಆದರೆ ತರಕಾರಿಗಳನ್ನು ಉದ್ದುದ್ದವಾಗಿ ಹೆಚ್ಚಿದ್ದೀನಿ ಅಷ್ಟೇ. ತುಂಬ ಜನ ಅಲ್ಯೂಮಿನಿಯಂ ಪ್ಲೇಟ್ ಮೇಲೆ ಮಾಡಿದ್ರೆ ಅಷ್ಟೇ ಪಿಜ್ಜಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಿರ್ತಾರಲ್ವ, ಅದಕ್ಕೆ ನೋಡೋಣ ಸ್ಟೀಲ್ ಪ್ಲೇಟ್ ಮೇಲೆ ಹೇಗೆ ಬರುತ್ತೆ ಅಂತ ಹೇಳಿ ಎರಡೂ ಥರದ ಪ್ಲೇಟ್ಗಳನ್ನು ನಾನು ಇಲ್ಲಿ ಯೂಸ್ ಮಾಡಿದ್ದೀನಿ. ಎಲ್ಲ ರೆಡಿ ಆದಮೇಲೆ ಲಾಸ್ಟಿಗೆ ಈ ರೀತಿ ಸೈಡ್ಸಿಗೆ ಸ್ವಲ್ಪ ಎಣ್ಣೆನ ಹಚ್ಚಬೇಕು. ಈ ಥರ ಹಚ್ಚಿದ್ರೆ ಪಿಜ್ಜಾ ಚೆನ್ನಾಗಿ ಬೇಯುತ್ತೆ. ಸರಿ, ಇವಾಗ ಕಡಾಯಿಗಳೆರಡೂ ಕೂಡ ಪ್ರೀ ಹೀಟ್ ಆಗಿದೆ ಅಲ್ವಾ, ಹುಷಾರಾಗಿ ಪ್ಲೇಟ್ಗಳನ್ನ ಕಡಾಯಲ್ಲಿ ಇಡಬೇಕು, ಯಾಕಂದರೆ ಸಖತ್ ಬಿಸಿಯಾಗಿರುತ್ತೆ ಇದು. ಇಡೋದ್ರಲ್ಲಿ ಹೆಚ್ಚು ಕಡಿಮೆ ಆಗಿಬಿಟ್ರೆ ಕೈ ಸುಟ್ಟೋಗ್ಬಿಡುತ್ತೆ. ಸೊ ಮೇಲ್ಗಡೆಯಿಂದ ಜಸ್ಟ್ ಈ ರೀತಿ ಡ್ರಾಪ್ ಮಾಡಿದ್ದೀನಿ ಇದರಲ್ಲಿ. ಈ ಕಡಾಯಿ ಸ್ವಲ್ಪ ಚಿಕ್ಕದಿರೋದ್ರಿಂದ ಪ್ಲೇಟ್ ಇದಕ್ಕೆ ಫುಲ್ ಫಿಟ್ ಆಗಿಬಿಡ್ತು, ತೆಗಿಯೋವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ, ಆದರೂ ಪರವಾಗಿಲ್ಲ ನೋಡೋಣ. ಇನ್ನು ಅದರಲ್ಲಿ ಹೋಲ್ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ನಾನು ಈ ರೀತಿ ಹಚ್ಚಿದ್ದೀನಿ. ಸೊ ನೆಕ್ಸ್ಟ್ ಒನ್ನು ಕೂಡ ಈ ರೀತಿ ಮೇಲ್ಗಡೆಯಿಂದ ಡ್ರಾಪ್ ಮಾಡಿ ಸೆಂಟ್ರಿಗೆ ಇದನ್ನು ಅಡ್ಜಸ್ಟ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಮೇಲ್ಗಡೆ ಲಿಡ್ನ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿಟ್ಟು ಇದನ್ನು 20ರಿಂದ 25 ನಿಮಿಷದವರೆಗೂ ಬೇಯಿಸಬೇಕು. ಸೊ ಇದು ಮಧ್ಯ ಮಧ್ಯೆ ತೆಗಿಯೋದಕ್ಕೆ ಹೋಗಬೇಡಿ, 20 ನಿಮಿಷ ಆದಮೇಲೆ ಒಂದ್ಸರಿ ತೆಗೆದು ನೋಡಿ ಬೆಂದಿದೆ ಅಂದರೆ ನೀವು ಇದನ್ನು ತೆಗೆದ್ಬಿಡ್ಬೋದು. ನನಗೆ ಟೋಟಲಾಗಿ 25 ನಿಮಿಷ ಇದು ತೊಗೊಳ್ತು. ಫಸ್ಟ್ ಒನ್ ಏನೋ ಈಸಿಯಾಗಿ ತೆಗೆದ್ಬಿಟ್ಟೆ, ಆದರೆ ಸೆಕೆಂಡ್ ಒನ್ ಫಿಕ್ಸ್ ಆಗಿಬಿಟ್ಟಿತ್ತಲ್ವ, ಅದನ್ನು ತೆಗಿಯೋದಕ್ಕೆ ಬರಲಿಲ್ಲ. ಸೊ ಜಸ್ಟ್ ಚಾಕುಯಿಂದ ಡೈರೆಕ್ಟಾಗಿ ಪಿಜ್ಜಾನೇ ಹೊರಗಡೆ ತೆಗೆದ್ಬಿಟ್ಟೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. Taste ಮಾಡಿ ನೋಡಬೇಕು ಯಾವ ಥರ ಬಂದಿದೆ ಅಂತ ಹೇಳಿ. ಇದು ರೆಡಿ ಆಗೋದನ್ನೇ ಮಕ್ಕಳು ಕಾಯ್ತಾ ಇದ್ರು. ಅವ್ರು ಕಾಯ್ತಾ ಇದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಕೂಡ ಕಾಯ್ತಾ ಇದ್ದೆ. ಯಾಕೆ ಅಂದರೆ ಕಾಲೇಜ್ಗೆ ಹೋಗ್ತಾ ಇದ್ದಿದ್ದ ಟೈಮಲ್ಲಿ ಮತ್ತು ಆಫೀಸಿಗೆ ಹೋಗ್ತಾ ಇದ್ದಿದ್ದ ಟೈಮಲ್ಲಿ ಜಾಸ್ತಿ ಇದನ್ನು ತಿಂತಾ ಇದ್ವಿ. ಅದೊಂಥರ ಟೆಂಪ್ಟಿಂಗ್ ಆಗಿರ್ತಿತ್ತು ನಮ್ಗೆ ಅವಾಗ.
ಸೊ ಆದರೆ ಆವಾಗ ನಮಗೆ ಹೆಲ್ತ್ ಬಗ್ಗೆ ಅಷ್ಟು ಗಮನ ಇರ್ತಿರ್ಲಿಲ್ಲ ಅಲ್ವಾ? ಇವಾಗ ಗೊತ್ತಾಗಿದೆ ಹೆಲ್ತ್ is wealth ಅಂತ. ಸಣ್ಣ ವಯಸ್ಸಲ್ಲಿ ಬಾಯಿ ರುಚಿಗೆ ಅಂತ ಸಿಕ್ಕಿದ್ದನ್ನೆಲ್ಲ ತಿಂದ್ಬಿಡ್ತೀವಲ್ವ? ಅದರಲ್ಲೂ ಫ್ರೆಂಡ್ಸ್ ಗ್ರೂಪ್ ಎಲ್ಲ ಇರುತ್ತೆ, ಅವ್ರ ಜೊತೆ ಹೊರಗಡೆ ಹೋಗಿದ್ದೀವಿ ಅಂದರೆ ಇದೆಲ್ಲ ನಾರ್ಮಲ್ ಅನಿಸುತ್ತೆ. ಆದರೆ ಸ್ವಲ್ಪ ಏಜ್ ಆಗ್ತಾ ಆಗ್ತಾ ಗೊತ್ತಾಗುತ್ತೆ, ಸೊ ನಾವೇನೇನೆಲ್ಲ ತಿಂದ್ವಿ ಅದರ ಎಫೆಕ್ಟ್ ಏನಾಗಿದೆ ಅಂತ ಹೇಳಿ. ಅಸಿಡಿಟಿ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಬೇರೆ ಒಂದೊಂದೇ ಶುರು ಆಗ್ತಾ ಇರುತ್ತೆ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೆಲ್ದಿ ಆಗಿರೋದನ್ನು ತಿನ್ನೋಣ, ಜೊತೆಗೆ ಮಕ್ಳಿಗೂ ಕೂಡ ತಿನ್ಸೋಣ ಅಂತ. ಯಾಕೆಂದರೆ ಮಕ್ಕಳು ಸ್ಕೂಲಲ್ಲಿ ಹೋದಾಗ ಫ್ರೆಂಡ್ಸು ನಾವು ಅದು ತಿಂದ್ವಿ ಇದು ತಿಂದ್ವಿ ಅಂತ ಹೇಳೋದಂತೂ ಕಾಮನ್ ಅಲ್ವಾ? ಆವಾಗ ಅದು ಚಿಕ್ಕ ವಯಸ್ಸು, ಅವ್ರಿಗೂ ಕೂಡ ಟೆಂಪ್ಟ್ ಆಗುತ್ತೆ ನಾವು ಕೂಡ ತಿನ್ನಬೇಕು ಅಂತ. ಹೊರಗಡೆ ಕರ್ಕೊಂಡೋಗಿ ತಿನ್ಸೋದ್ರ ಬದಲು ಈ ರೀತಿ ಮನೆಯಲ್ಲೇ ಫ್ರೆಶ್ ಆಗಿ ಹೆಲ್ದಿಯಾಗಿರೋದನ್ನ ಮಾಡಿಕೊಟ್ರೆ ಅವ್ರ ಜೊತೆ ನಾವು ಕೂಡ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ, ಅವ್ರಿಗೂ ಕೂಡ ಖುಷಿ ಆಗುತ್ತೆ ಅಲ್ವಾ? ತುಂಬ ದಿನದಿಂದ ಮಗಂಗೆ ತಾರೆ ಜಮೀನ್ ಪರ್ ಮೂವಿನ ತೋರಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಸರಿ, ಇವತ್ತು ಹೇಗಿದ್ರು ಪಿಜ್ಜಾನು ಮಾಡಿದ್ದೆ ಅಲ್ವಾ, ಅವನ ಜೊತೆ ಕೂತು ಪಿಜ್ಜಾ ತಿಂತಾನೆ ಮೂವಿ ನೋಡಿದ್ರೆ ಆಯಿತು ಅಂತ ಹೇಳಿ ನೋಡ್ತಾ ಇದ್ದೀವಿ. ಸೊ ಮಕ್ಕಳಿಗೆ ಕೆಲವೊಂದು ಸರಿ ನಾವು ಹೇಳೋದಕ್ಕಿಂತ ನೋಡಿದಾಗ ಅವ್ರಿಗೆ ಬೇಗ ಅರ್ಥ ಆಗುತ್ತೆ. ಹಾಗಾಗಿ ಒಳ್ಳೆ ಮೂವೀಸ್ಗಳನ್ನು ಅವ್ರ ಜೊತೆ ಕೂತ್ಕೊಂಡು ನಾವು ಕೂಡ ನೋಡಿದಾಗ ಅವ್ರಿಗೂ ಒಂದು ಸ್ವಲ್ಪ ಖುಷಿ ಆಗುತ್ತಲ್ವ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ವಿಡಿಯೋ ನೋಡ್ತಾ ಇದ್ದರೆ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ thanks for watching. Bye bye.